ಯುನೆಸ್ಕೋ ಘೋಷಿತ ಹಾಟ್ಸ್ಪಾಟ್ನಲ್ಲಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ ಡಿಸಿಎಫ್ ಯೋಗೇಶ್ ಸಿಕೆ. ಹೌದು, ಕಾಂಡ್ಲಾ ವನಗಳು ಜೈವಿಕ ವ್ಯವಸ್ಥೆಯ ಹಾಟ್ಸ್ಪಾಟ್ ಅಲ್ಲದೆ ಜನರ ಬದುಕನ್ನ ಕಟ್ಟುವ ಕೇಂದ್ರಗಳೂ ಆಗಿವೆ ಎಂದು ಹೊನ್ನಾವರ ಅರಣ್ಯ ವಿಭಾಗ ಉಪ ಸಂರಕ್ಷಣಾಧಿಕಾರಿಗಳಾದ ಯೋಗೇಶ್ ಸಿಕೆ ಅವರು ಹೇಳಿದರು.
ಇವತ್ತು ಆಸ್ಟರ್ ಡಿ ಎಂ ಫೌಂಡೇಶನ್ನು ಮತ್ತು ಸ್ಕಾಡ್ವೆ ಸಂಸ್ಥೆಯವರು ಹೊನ್ನಾವರ ವಿಭಾಗದ ಅಘನಾಶಿನಿ ಕಣಿವೆ, ಅಳಿವೆ ಕಣಿವೆ ಪ್ರದೇಶದಲ್ಲಿ ಇವತ್ತು ನಮ್ಮ ಈ ಒಂದು ಮ್ಯಾಂಗ್ರೂವ್ ಒಂದು ಹೆಕ್ಟೇರ್ ಮ್ಯಾಂಗ್ರೂವ್ ನಾಟಿ ಮಾಡೋ ಮೂಲಕ ಅಘನಾಶಿನಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನವನ್ನು ಅವರು ಶುರು ಮಾಡಿದ್ದಾರೆ. ಅವರ ಉದ್ದೇಶ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರದಿಂದ ಹಿಡಿದು ಭಟ್ಕಳದವರೆಗೆ ಈ ಕರಾವಳಿ ಪ್ರದೇಶದಲ್ಲಿ ಮ್ಯಾಂಗ್ರೂವ್ ಎಕೋಸಿಸ್ಟಮ್ ಎಲ್ಲಿ ಬರ್ತದೆ ಅದನ್ನೆಲ್ಲ ಸಂರಕ್ಷಣೆ ಮಾಡಬೇಕು, ಎಲ್ಲಿ ಡಿಗ್ರೇಡೇಷನ್ ಆಗಿರ್ತದೆ ಅದನ್ನು ಮತ್ತೆ ರಿಜನ್ವೇಷನ್ ಮಾಡಬೇಕು, ಅಂದರೆ ಪುನಶ್ಚೇತನ ಮಾಡಬೇಕು. ಹಾಗೆ ಎಲ್ಲಿ ಹೆಚ್ಚಿಗೆ ಮ್ಯಾಂಗ್ರೂವ್ ಕವರ್ನ ಅವರು ಜಾಸ್ತಿ ಮಾಡೋದಕ್ಕೆ ಅವಕಾಶಗಳಿದೆ ಅಂಥೇಳಿ ಆ ಎಲ್ಲ ನಿಟ್ಟಿನಲ್ಲಿ ಅವರು ಇವತ್ತು ಆ ಅಭಿಯಾನಕ್ಕೆ ಇವತ್ತು ಚಾಲನೆ ನೀಡಿದ್ದಾರೆ.
ಆಸ್ಟರ್ ಡಿಎಂ ಫೌಂಡೇಶನ್, ಸ್ಕೋಡ್ವೆಸ್ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಕುಮಟಾದ ಬರಗಿ ಹತ್ತಿರದ ಕಿಮಾನಿ ಬಳಿ ಇರುವ ಅಘನಾಶಿನಿ ನದಿಯ ದಡದಲ್ಲಿ ನಡೆದಂತಹ ಅಘನಾಶಿನಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನಕ್ಕೆ ವೃಕ್ಷ ಪೂಜೆ ಸಲ್ಲಿಸುವ ಮೂಲಕ ಚಾಲನೆಯನ್ನು ನೀಡಿ ಮಾತನಾಡಿದರು.
ಈ ರೀತಿ ಸಂಘ ಸಂಸ್ಥೆಗಳಿಂದ ನೇಚರ್ನ ನಾವು ಸಂರಕ್ಷಣೆ ಮಾಡೋದು ಅಂತಂದರೆ ಪ್ರಕೃತಿ ಸಂರಕ್ಷಣೆ ಅಥವಾ ಮ್ಯಾಂಗ್ರೋವ್ ಸಂರಕ್ಷಣೆ ಅಥವಾ ಬೇರೆ ಬೇರೆ ರೀತಿಯಂಥ ಒಂದು ಸ್ಪೆಷಲ್ ಎಕೋಸಿಸ್ಟಮ್ನ ಸಂರಕ್ಷಣೆ ಮಾಡೋದು ಇಲಾಖೆ ಅದನ್ನು ಭಾಳ ಧನಾತ್ಮಕವಾಗಿ ಸ್ವೀಕರಿಸ್ತದೆ. ಮತ್ತು ಇಲಾಖೆಯಿಂದ, ನಮ್ಮ ಅರಣ್ಯ ಇಲಾಖೆಯಿಂದ ಅವರಿಗೆ ಸಹಕಾರ ಯಾವಾಗಲೂ ಇರುತ್ತದೆ. ಈ ರೀತಿ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಒಂದು ಪರಿಸರ ಸಂರಕ್ಷಣೆಯಲ್ಲಿ, ಅರಣ್ಯ ಸಂರಕ್ಷಣೆಯಲ್ಲಿ ಕೈ ಜೋಡಿಸಿದರೆ ನಮ್ಮ ನಮಗೆ ಇನ್ನೂ ಎರಡು ಹೆಚ್ಚಿನ ಶಕ್ತಿ ಸಿಗ್ತದೆ ಸಂರಕ್ಷಣೆಯಲ್ಲಿ. ಈ ಒಂದು ಅಭಿಯಾನ ಅವರು ಇವತ್ತೇನು ಶುರು ಮಾಡಿದ್ದಾರೆ, ಅವರು ಈ ವರ್ಷ ಪೂರ್ತಿ ಅಭಿಯಾನ ಇಟ್ಕೋಬೇಕು ಅನ್ನೋದು ಅವ್ರ ಉದ್ದೇಶ. ಈ ಅಭ್ಯಾಸ ಅಭಿ ಇವತ್ತಿನ ಅವರು ಆ ಒಂದು ಒಂದು ಟೋಕ ಅಂದರೆ ಒಂದು ಸಾಂಕೇತಿಕವಾಗಿ ಏನು ಮಾಡಿದ್ದಾರೆ ಅವ್ರಿಗೆ ನಾನು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ವರ್ಷ ಪೂರ್ತಿ ಏನು ಮಾಡಬೇಕು ಅಂತ ಅವರು ಒಂದು ಒಂದು ಚಾರ್ಟ್ ಹಾಕ್ಕೊಂಡಿದ್ದಾರೆ ಅಥವಾ ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದಾರೆ, ಅದೆಲ್ಲ ಬಹಳ ಯಶಸ್ವಿಯಾಗಿ ಆಗಲಿ. ಮತ್ತು ಸಾರ್ವಜನಿಕರು ಕೂಡ ಅವರ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸಹಕರಿಸಿ, ಮತ್ತು ಇಲಾಖೆಯೂ ಕೂಡ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡುತ್ತೆ ಅಂತ ಹೇಳ್ತೀನಿ.
ಅಭಿಯಾನದ ಮುಖ್ಯಸ್ಥ ಸ್ಕೋಡ್ವೆಸ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಕಳೆದ ಮಳೆಗಾಲದಲ್ಲಿ ಜಿಲ್ಲೆಯಲ್ಲಾದ ಹಲವಾರು ಪ್ರಕೃತಿ ವಿಕೋಪ ಸಂಗತಿಗಳು, ನದಿಯಂಚಿನಲ್ಲಿ ಉಂಟಾದ ಅನಾಹುತಗಳು, ಕಡಲ ಜೀವ ವೈವಿಧ್ಯತೆಯ ವ್ಯವಸ್ಥೆಯಲ್ಲಾಗುತ್ತಿರುವ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ಅಘನಾಶಿನಿ ಕಾಂಡ್ಲಾ ಸಂರಕ್ಷಣಾ ಅಭಿಯಾನವನ್ನು ಆರಂಭಿಸಿರುತ್ತೇವೆ ಎಂದರು.
ಇವತ್ತು ಆಸ್ಟರ್ ಡಿ ಎಂ ಫೌಂಡೇಶನ್ನ ಸಹಕಾರದೊಂದಿಗೆ ಸ್ಕಾಡ್ವೆ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಇವತ್ತು ಅಘನಾಶಿನಿಯ ಮುಖಜ ಭೂಮಿಯಲ್ಲಿ ನಾವು ಕಾಂಡ್ಲಾ ವನವನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಎಲ್ಲೆಲ್ಲಿ ವೆಟ್ಲ್ಯಾಂಡ್ ಇದೆ, ಖಾಲಿ ಜಾಗಗಳಿದ್ದಾವೆ, ಅಲ್ಲಿ ಆ ಕಾಂಡ್ಲಾ ಸಸಿಗಳನ್ನು ನಮ್ಮೆಲ್ಲ ಸಹೋದ್ಯೋಗಿಗಳು ಬಂದು ಇಲ್ಲಿ ನೆಟ್ಟಿದ್ದೇವೆ. ಈಗಾಗಲೇ ಕಾಂಡ್ಲಾ ವನದ ಬಗ್ಗೆ ನಾನು ತುಂಬ ಏನು ಹೇಳಬೇಕಾಗಿಲ್ಲ. ಅತ್ಯಂತ ರಿಚ್ ಬಯೋಡೈಸ್ ಡೈವರ್ಸಿಟಿ ಕೇಂದ್ರವಾಗಿರುವಂಥ ಈ ಕಾಂಡ್ಲಾವನ ನಿರ್ಮಾಣ ಮಾಡೋದ್ರಿಂದ ನಮಗೆ ಒಂದು ಹಲವಾರು ರೀತಿಯ ಉಪಯೋಗ ಆಗ್ತದೆ. ಈಗಿನ ಇವಾಗ ಕಳೆದ ಮಳೆಗಾಲದಲ್ಲಿ ನಡೆದಂಥ ನಾವು ಅನಾಹುತಗಳನ್ನು ನೋಡಿದ್ದೇವೆ. ಎಲ್ಲಿ ಕಾಂಡ್ಲವನ ಇದೆ ಅಲ್ಲಿ ಅನಾಹುತಗಳ ಪ್ರಮಾಣ ಭಾಳ ಕಡಿಮೆ ಇದೆ. ಆದರೆ ಅದಷ್ಟೇ ಅಲ್ಲ, ಈ ಒಂದು ಕಾಂಡ್ಲವನ ಮನುಷ್ಯನ ಬದುಕನ್ನು ಕಟ್ಟುವ ಕೇಂದ್ರವೂ ಕೂಡ ಆಗಿರೋದ್ರಿಂದ ಇದು ಅತ್ಯಂತ ಮಹತ್ವದ ಕಾರ್ಯ ಅಂತ ನಾವು ಭಾವಿಸಿ ಈ ಒಂದು ಕಾಂಡ್ಲವನ್ನು ನಿರ್ಮಾಣದಕ್ಕೆ ಮಾಡೋದಕ್ಕೆ ಮತ್ತು ಕಾಂಡ್ಲ ನೆಡುತೋಪನ್ನು ಸಂರಕ್ಷಣೆ ಮಾಡೋದಕ್ಕೆ, ಇದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ನಾವು ಮುಂದಾಗಿದ್ದೇವೆ.